ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
rss ಬಗ್ಗೆ ಬಿಜೆಪಿ ಶಾಸಕ ಸುರೇಶ್ ಗೌಡ ಆರೋಪದ ಬಗ್ಗೆ ಈಗ ಕಾಂಗ್ರೆಸ್ ಈಗ ಬಿಕೆ ಹರಿಪ್ರಸಾದ್ ವಿಡಿಯೋ ಒಂದನ್ನ ರಿಲೀಸ್ ಮಾಡಿದ್ದಾರೆ. ಅಡ್ವಾಣಿಯವರನ್ನ ಮೂಲೆಗೆ ತಳ್ಳಿದಂತಹ ಇದೇ rss ಯಡಿಯೂರಪ್ಪ ಅವರನ್ನ ಕೂಡ ನೆಮ್ಮದಿಯಾಗಿರೋಕೆ ಬಿಟ್ಟಿರ್ಲಿಲ್ಲ. ಕೊನೆಗೂ ಎಳೆದು ಮೂಲೆಗೆ ಕೂರಿಸುವಲ್ಲಿ ಯಶಸ್ವಿಯಾಗಿತ್ತು. rss ನವರು ಕಡು ಭ್ರಷ್ಟರು ಎಂಬ ಸತ್ಯವನ್ನ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಶಾಸಕ ಸುರೇಶ್ ಗೌಡ ಅವರು ಹೇಳಿದ್ದಾರೆ. ಇದಕ್ಕೆ ಉತ್ತರ ಹೇಳುವಂತಹ ಧೈರ್ಯ ಕರ್ನಾಟಕ ಬಿಜೆಪಿ ನಾಯಕರಾದಂತಹ ಬಿವೈ ವಿಜಯೇಂದ್ರ, ಆರ್ ಅಶೋಕ್ ಅವರಿಗೆ ಇದೆಯಾ ಅಂತ ಪ್ರಶ್ನಿಸಿ ಈಗ ಟ್ವೀಟ್ ಮಾಡಿದ್ದಾರೆ. ಸುರೇಶ್ ಗೌಡ ಅವರ ಹೇಳಿಕೆ ಹೊರಬಂದ ನಂತರವೂ ಕೂಡ ಯಾವುದೇ ಕ್ರಮ ಜರುಗಿಸದೆ ಅವರಿಗೆ ಟಿಕೆಟ್ ನೀಡಿದೆ ಅಂದ್ರೆ ಏನರ್ಥ? ಅವರಿಂದ rss ಬಗೆಗಿನ ಇನ್ನಷ್ಟು ನಿಗೂಢ ಸತ್ಯಗಳು ಹೊರಬರಲಿದೆ ಎಂಬ ಉದ್ದೇಶದಿಂದ ಅಲ್ಲವೇ ಅಂತ ಪ್ರಶ್ನಿಸಿದ್ದಾರೆ.
ಅಲ್ಲ ರೀ, ಪೊಲಿಟಿಷಿಯನ್ಸ್ ಎಲ್ಲವನ್ನ ಮಾಡ್ತಿರ್ತಾರೆ, ಸುಮ್ಮನೆ ಬಿಡಲ್ಲ ಅವರು. ಈಗ ಯಡಿಯೂರಪ್ಪನ್ ಯಾಕೆ ಹೊಡೆದಿದ್ದು ಹೈಕಮಾಂಡ್ ಅವರು? ಒಬ್ಬ ಬಲಿಷ್ಠ ಆದ ತಕ್ಷಣ ಹೈಕಮಾಂಡ್ ಗೌರವ ಕೊಡಲ್ಲ ಅಂದಾಗ ಒಂದ್ ಬಾಕ್ಸ್ ಹೊಡೆದೇ ಹೊಡಿತಾರೆ. That is a common phenomena, ಗೊತ್ತಿರ್ಲಿ. ಯಾವನೇ ಒಬ್ಬ ಸಂಘಟನೆ ನಾನು ಅಂತ ಹೋದಾಗ ಅವ್ನಿಗೆ ಬಾಕ್ಸಿಂಗ್ ಹೊಡೆದು ಕೆಳಕ್ ಹಾಕ್ತಾರೆ. ಪಾರ್ಟಿ ಸಂಘಟನೆ ಏನಾದ್ರು ಹಾಕೊಳ್ಳಿ ಅಂತ, ನಾನು ಅಂತ ಯಾವನು ಮೇಲ್ ಬಿಡಲ್ಲ ಅಂತ ಅದ್ವಾನಿನೇ ಹೊಡೆದ್ಬಿಟ್ಟು rss ಅವರು.
ಎಲ್ಲ ಮೂಲೆಗುಂಪು ಯಾಕೆ rss ಕಾರಣ ಆಗ್ಲಿಲ್ವಾ?
ಅಯ್ಯೋ, ಅವ್ರ ಬಗ್ಗೆ ಮಾತಾಡೋದು ಬೇಡ. ಬಟ್ ಅವರಷ್ಟು ಕರಪ್ಟ್ ಇನ್ಯಾರು ಇಲ್ಲ.
ಈಗ ಜೊತೆಗೆ ಬಿಜೆಪಿಯ ಭ್ರಷ್ಟಾಚಾರದ ಹಣ ಸಂಘದ ಸೇವೆಗೆ ಈಗ ಸಲಿಗೆಯಾಗಿರುವಂತಹ ಇನ್ನಷ್ಟು ಪ್ರಕರಣಗಳಿವೆ ಎಂಬ ಸತ್ಯವನ್ನ ಬಯಲಿಗಿಡಬೇಕಿದೆ. ಬಿಜೆಪಿ ಹಾಗೂ ಸಂಘದ ನಡುವಿನ ಅಕ್ರಮ ಹಾಗೂ ಅನೈತಿಕ ವ್ಯವಹಾರಗಳನ್ನ ಹೊರಗೆಳೆಬೇಕಿದೆ ಅಂತ ಬಿಕೆ ಹರಿಪ್ರಸಾದ್ ಅವರು ಪೋಸ್ಟ್ ಅನ್ನ ಮಾಡಿದ್ದಾರೆ. ಬಿಕೆ ಹರಿಪ್ರಸಾದ್ ವಿಡಿಯೋ ರಿಲೀಸ್ ಬಗ್ಗೆ ಈಗ ಶಾಸಕ ಸುರೇಶ್ ಗೌಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ವಿಡಿಯೋನೇ ಸುಳ್ಳು ಅಂತ ಹೇಳಿದ್ದಾರೆ. ಹರಿಪ್ರಸಾದ್ ಬೌದ್ಧಿಕವಾಗಿ ದಿವಾಳಿಯಾಗಿದ್ದಾರೆ, ಹೀಗಾಗಿ ಇಂತಹ ಯೋಜನೆಗಳು ಬರ್ತಾ ಇವೆ. ಇನ್ನು ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಹದಿಮೂರರಲ್ಲೂ ನಾನು ಶಾಸಕನಾಗ್ತೇನೆ, ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ಬಂದಾಗ rss BSY ರನ್ನ ಬೈಯುವಂತೆ ಮಾಡಿ ಈಗ ಟಿಕೆಟ್ ತಪ್ಪಿಸೋಕೆ ಸಂಚನ್ನ ಮಾಡಿದ್ರು. ಡೂಪ್ಲಿಕೇಟ್ ವಿಡಿಯೋ ಮಾಡಿ ರಿಲೀಸ್ ಮಾಡ್ತಾರೆ. ಆಗ ಪಿಯೂಷ್ ಗೋಯಲ್ ನನ್ನನ್ನ ಕರೆಸಿಕೊಂಡು ಹೇಳಿದ್ರು, ಎರಡ್ ಸಾವಿರದ ಇಪ್ಪತ್ತ್ ಒಂದರಲ್ಲಿ ಬೆಂಗಳೂರು ಜಿಲ್ಲಾ ಕೋರ್ಟ್ಗೆ ಹೋಗ್ತೇನೆ, ಈ ವಿಡಿಯೋಗೆ ಸ್ಟೇ ಬಂದಿದೆ, ಈ ವಿಡಿಯೋನೇ ಸುಳ್ಳು, ಹರಿಪ್ರಸಾದ್ಗೆ ಮಂತ್ರಿಯಾಗುವಂತಹ ಆಸೆ ಇದೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಸಿದ್ದರಾಮಯ್ಯರನ್ನ ಓಲೈಸಬೇಕಿದೆ, ಆದ್ರೆ ನನ್ನನ್ ಯಾಕೆ ಮಧ್ಯ ಎಳೆದುಕೊಂಡು ಬಂದಿದ್ದಾರೋ ಗೊತ್ತಿಲ್ಲ, ನಾನು ಶಾಸಕ ಅಷ್ಟೇ, ನಿಮ್ಗೆ ಇಂಥ ಚಿಲ್ಲರಿ ರಾಜಕಾರಣದ ಅಗತ್ಯತೆ ಏನಿದೆ ಅಂತ ಸುರೇಶ್ ಗೌಡ ಪ್ರಶ್ನಿಸಿದ್ದಾರೆ.
ಇದು ಗೊತ್ತಿರ್ಲಿ ನಿಮ್ಗೆ.
rss ಅಷ್ಟು.
ಅಯ್ಯೋ, ಸುಮ್ಮನೆ ಹೇಳ್ತಾರೆ ದೇಶ ಪ್ರೇಮ ಅಷ್ಟೇ, ಅಷ್ಟೇ ಕರಪ್ಟೆಡ್ ಫೆಲೋಸ್. ನಮ್ಮ ತೆಗೀರಿ rss ಅವ್ರನ್ನ, ನಮ್ಮ ಕರ್ನಾಟಕದಲ್ಲಿರೋರ್ನ ಯಾರು ಎಷ್ಟು ದುಡ್ಡು ಮಾಡೋರೆಲ್ಲ ಯಡಿಯೂರಪ್ಪನ ಕೊಟ್ಟಿ ಕೊಡ್ತಾರೆ. ಕೇಳಿ ಯಡಿಯೂರಪ್ಪನ ಯಾರು ಏನೇನ್ ಬರ್ಸ್ಕೊಂಡ್ರು ಅಂತ ಹೇಳ್ತಾರೆ. ಜಮೀನ್ ಯಾರಿಗೆ ಇಷ್ಟು ಕೊಟ್ಟೆ, ಆ ಹೊಸ ದಿಗಂತ ಪೇಪರ್ಗೆ ಎಷ್ಟು ಕೊಟ್ಟೆ, ಆ ಎಲ್ಲ ಯಡಿಯೂರಪ್ಪ ಕೂತ್ಕೊಂಡಾಗ ಎಲ್ಲ ಹೇಳ್ತಾರೆ, ಇಷ್ಟು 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 ತಗೊಂಡ್ರು ಎಲ್ಲ. ಹೊಸ ದಿಗಂತಕ್ಕೆ ಐದು ಕೋಟಿ ಏನೋ ಕಟ್ಟಿದ್ದಾರೆ ಯಡಿಯೂರಪ್ಪ, ಗೊತ್ತಿಲ್ಲ ಪ್ರೆಸ್ ಗಿಸ್ ಅದಕ್ಕೆಲ್ಲ.
ಹ್ಮ್.
ಎಲ್ಲವನ್ನೂ ಹೇಳ್ತಾರೆ ಯಡಿಯೂರಪ್ಪ.
ಯಡಿಯೂರಪ್ಪನವರು ಟೋಟಲ್ ಪತ್ರಿಕೆ ಕೊಟ್ಟಿದ್ದೆಷ್ಟು? ಯಾರ್ಯಾರಿಗೆ ಎಷ್ಟು ಕೊಟ್ರು?
ಹಾ?
ಗೌಡ್ರೆ,
ಹ್ಮ್.
ಈಗ ಹೊಸದಿಗಂತ ಬಿಜೆಪಿ rss ಒಂದು ಸರ್, ಹೊಸದಿಗಂತ ಪತ್ರಿಕೆ rss ಒಂದು ಪತ್ರಿಕೆ.
ಒಂದು ಮುಖವಾಡ. ಅದ್ರಲ್ಲಿ ಎರಡು ಮಾತಿಲ್ಲ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ ಎಸ್ ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸುರೇಶ್ ಗೋಕಾಕ್, ಸಂಸ್ಥಾಪಕ ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ.